ಎಲ್ರಿಗೂ ನಮಸ್ತೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಡಿ ವಿ ಜಿಯವರು ಇಷ್ಟು ಸುಂದರವಾಗಿ ಹೇಳಿದ್ದಾರೆ ಇದನ್ನ. ಇದು ನನಗೆ ತುಂಬಾ ಇಷ್ಟವಾದ ಸಾಲುಗಳು. ಇದರ ಅರ್ಥ ಏನು? ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾಲ್ಕು ಜನರಿಗೆ ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಬೇಕು. ಎಲ್ಲರನ್ನೂ ನಮ್ಮವರು ಅಂತ ಹಚ್ಕೊಂಡು ಪ್ರೀತಿ, ವಿಶ್ವಾಸ, ಕಾಳಜಿ ಎಲ್ಲವನ್ನ ತೋರ್ಸಕ್ಕೆ ಇನ್ಕ್ಲೂಸಿವ್ನೆಸ್ ತೋರ್ಸ್ಕೊಂಡು ಒಂದು ಅಕಾಮಡೇಟ್ ಮಾಡ್ಕೊಳ್ಳೋಂಥ ಒಂದು ಶಕ್ತಿ ನಮ್ಮಲ್ಲಿ ಬೆಳೆಸ್ಕೋಬೇಕು. ಬೇರೆಯವ್ರಿಗೆ ಸಹಾಯ ಮಾಡ್ಬೇಕು. ನಮ್ಗೆ ಎಷ್ಟೇ ಕಷ್ಟ ಇರಲಿ, ನಮ್ಮಕ್ಕಿಂತ ಕೆಳಗಿರೋರು, ನಮ್ಮಕ್ಕಿಂತ ಕಷ್ಟ ಜಾಸ್ತಿ ಇರೋರಿಗೆ ನಮ್ಮ ಕಡೆಯಿಂದ ಎಷ್ಟು ಕೈಯಲ್ಲಾಗುತ್ತೆ ಅಷ್ಟು ಸಹಾಯ ಮಾಡ್ಬೇಕು. ಹಾಗೆ ನಾನೇ ಸೆಪರೇಟು, ನಾನ್ ಎಲ್ಲರಿಂದ ಆಚೆ ನಿಲ್ಲೋರ್ಕಿನ್ನ ಎಲ್ಲರೊಳಗೆ ಒಂದಾಗು ಮಂಕುತಿಮ್ಮ ಅಂತ ಹೇಳ್ತಾರೆ. ಎಲ್ಲರೊಳಗೆ ಒಂದಾಗಿ ಎಲ್ಲರಿಗೂ ಖುಷಿ, ಒಂದು ನಂಬಿಕೆ, ಒಂದು ಆತ್ಮವಿಶ್ವಾಸ ಎಲ್ಲವನ್ನ ಗಟ್ಟಿಯಾಗಿಟ್ಕೊಂಡು ನಾವು ನಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಎಲ್ರಿಗೂ ಸಹಾಯ ಮಾಡ್ಕೊಂಡು ಎಲ್ಲರಲ್ಲೂ ಒಂದಾಗಿ ಬದುಕ್ಬೇಕಂತೆ. ನಾಲ್ಕು ಜನರೊಳಗೆ ಒಂದಾಗಿ ಬದುಕೋದೇ ಜೀವನ. ಖುಷಿಯಾಗಿರಿ. Take care, stay happy, bye.